ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು ಒಂದೂರ ನಲವತ್ತೇಳನೇ ಅಧ್ಯಾಯ ಮೂರನೇ ವಚನ. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ ಪ್ರೇರೆ. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ ಎಂಬುದಾಗಿ ಪ್ರೇರೆ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಮುರಿದು ಹೋದಂಥ ಮನಸ್ಸುಳ್ಳರಾಗಿ ಜೀವಿಸ್ತಾ ಇದ್ರು ಪ್ರೇರೆ. ನಿಮ್ಮ ಕುಟುಂಬ ವಿಷಯದಲ್ಲಿ, ನಿಮ್ಮ ಆರ್ಥಿಕ ವಿಷಯದಲ್ಲಿ, ಅನಾರೋಗ್ಯ ಸ್ಥಿತಿಗಳಲ್ಲಿ, ಏನಿಲ್ಲ ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಕಳ್ಕೊಂಡ ಸ್ಥಿತಿಲಿ, ನಮ್ಮ ಮನಸ್ಸು ಮುರಿದು ಹೋದ ಹಾಗೆ ಜೀವಿಸುವಂತ ಪರಿಸ್ಥಿತಿಲಿ ದೇವರು ನಮ್ಮನ್ನು ನಿಮ್ಮನ್ನು ವಾಸಿ ಮಾಡುವಂತ ದೇವರು. ನಾವು ಯಾವ ವಿಷಯದಲ್ಲಿ ಮುರಿದು ಹೋಗಿಂತ ಮನಸ್ಸುಳ್ಳರಾಗಿದ್ದೇವೋ ಆ ವಿಷಯಗಳೆಲ್ಲ ದೇವರು ಸಂಪೂರ್ಣವಾಗಿ ಸಂಪೂರ್ಣವಾಗಿ ದೇವರು ವಾಸಿ ಮಾಡುವಂತ ದೇವರು. ಆ ವಿಷಯಗಳೆಲ್ಲ ದೇವರು ನಮಗೆ ನಮ್ಮಿಂದ ಸಂಪೂರ್ಣವಾಗಿ ತೆಗೆದು ಬಿಡುವಂತ ದೇವರು. ಹಲ್ಲೆಲೂಯ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಯಾವ ವಿಷಯದಲ್ಲಿ ದುಃಖಿತರಾಗಿ ಮುರಿದು ಹೋದಂಥ ಮನಸ್ಸುಳ್ಳರಾಗಿ, ಏನ್ ಮಾಡಿದ್ರು ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಕಳ್ಕೊಂಡಂಥ ಸ್ಥಿತಿಲಿದ್ದೇವೆ, ಎಲ್ಲವನ್ನು ನಾಶವಾಗಿದ್ದ ಸ್ಥಿತಿಲಿದ್ದೇವೆ, ನಮ್ಮ ಜೀವನ ಆಗೋಯ್ತೆಂಬ ಪರಿಸ್ಥಿತಿಲಿ ನಿಮ್ಮ ಮನಸ್ಸು ಮುರಿದು ಹೋಗಿದ ಹಾಗೆ, ನೊಂದು ಹೋಗಿದ ಹಾಗೆ ಅಂಥ ಸ್ಥಿತಿಲಿ ನೀವು ಜೀವಿಸ್ತಾ ಇದ್ದೀರಿ ಪ್ರಿಯರೇ. ಆದರೆ ಭಯ ಪಡಬೇಡಿ. ದೇವರು ಇಸ್ರಾಯೇಲ್ ಜನರ ದೇವ್ರನ್ನು ಕಾಪಾಡಿದಂಥ ದೇವರು, ಅವ್ರನ್ನ ಒಟ್ಟುಗೂಡಿಸಿದಂಥ ದೇವರು. ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಕುಟುಂಬವನ್ನು ದೇವರು ಆತ ನಮ್ಮನ್ನು ರಕ್ಷಿಸುವಂಥ ದೇವರು. ನಮ್ಮ ಮನಸ್ಸು ಮುರಿದು ಹೋದಂಥ ನಮ್ಮ ಮನಸ್ಸು ಆತ ನಮ್ಮನ್ನು ವಾಸಿ ಮಾಡುವಂಥ ದೇವರು. ಆತ ನಮ್ಮ ಗಾಯಗಳೆಲ್ಲ ಕಟ್ಟುವಂಥ ದೇವರು. ಯಾವ ವಿಷಯ ನಾವು ಮುರಿದು ಹೋಗಿಂತ ಮನಸ್ಸುಳ್ಳವರಾಗಿದ್ದೆವೋ, ಯಾವ ವಿಷಯ ನಾವು ದುಃಖಿತಾಗಿ ಜೀವಿಸ್ತಿದ್ದೆವೋ, ಯಾವ ವಿಷಯ ನಾವು ಕಣ್ಣೀರಂಥ ದಿನಗಳಲ್ಲಿ ಜೀವಿಸ್ತಿದ್ದೆವೋ, ದೇವರು ನಮ್ಮ ಎಲ್ಲ ಪರಿಸ್ಥಿತಿಗಳಿಂದ ದೇವರು ತೆಗೆದು ನಮ್ಮ ಗಾಯಗಳೆಲ್ಲ ವಾಸಿ ಮಾಡುವಂಥ ದೇವರು, ನಮ್ಮ ಗಾಯಗಳೆಲ್ಲ ಕಟ್ಟುವಂಥ ದೇವರು. ಇಷ್ಟು ದಿನಮಾನಗಳೆಲ್ಲ ನಾವು ಯಾವ ವಿಷಯ ಗಾಯಗಳಾಗಿ ಗಾಯವುಳ್ಳರಾಗಿ ಮನಸ್ಸು ನೊಂದು ಹೋಗಿದರ ಹಾಗೆ ಜೀವಿಸಿದೆವು ಪ್ರೇರೆ, ದೇವರು ನಮ್ಮ ಗಾಯಗಳೆಲ್ಲ ಆತನು ಕಟ್ಟುವಂಥ ದೇವರು, ನಮ್ಮ ಗಾಯಗಳೆಲ್ಲ ಆತನು ವಾಸಿ ಮಾಡುವಂಥ ದೇವರು. ಅಲ್ಲಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಪ್ರೇರೆ. ನಮ್ಮ ಜೀವಿತದಲ್ಲಿ ನಮ್ಮ ಎಂಥ ಪರಿಸ್ಥಿತಿಯಲ್ಲಿ ನಮ್ಮ ಮುರಿದೋದ ಹಾಗೆ ಮನಸ್ಸುಳ್ಳರಾಗಿ ಜೀವಿಸ್ತಿದ್ದೆ ಪ್ರೇರೆ, ನಮಗೆ ದೇವರು ನಮ್ಮ ಪರಿಸ್ಥಿತಿಗಳೆಲ್ಲ ನೋಡಿ, ನಮ್ಮ ಗಾಯಗಳ ನಮ್ಮ ನಮ್ಮ ಪರಿಸ್ಥಿತಿಗಳೆಲ್ಲ ನೋಡಿ, ನಮ್ಮ ಪರಿಸ್ಥಿತಿಗಳೆಲ್ಲ ವಾಸಿ ಮಾಡಿ ನಮ್ಮ ಗಾಯಗಳೆಲ್ಲ ಆತನು ಕಟ್ಟುವಂಥ ದೇವರು ಪ್ರಿಯರೇ. ಹಾಲೆಲೂಯ. ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸುವಂಥ ದೇವರು ಪ್ರಿಯರೇ. ಎಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತ ಹೇಗೆ ಇದ್ದಿರ್ಬೋದು, ಯಾವ ಸ್ಥಿತಿಲಿ ನಾವು ಜೀವಿಸಿರ್ಬೋದು ಪ್ರಿಯರೇ, ಎಂಥ ಗಾಯವುಳ್ಳರಾಗಿ ನಾವು ಜೀವಿಸಿರ್ಬೋದು, ಎಂಥ ನೊಂದೋಗಿಂತ ಮನಸ್ಸುಳ್ಳರಾಗಿ ಜೀವಿಸಿರ್ಬೋದು. ಆದ್ರೆ ಮುಂಜಾನೆ ಸಮಯ ದೇವರು ನಮ್ಮ ನಮ್ಮ ಎಲ್ಲ ಮುರಿದೋದ ಮನಸ್ಸೆಲ್ಲ ದೇವರು ಸಂಪೂರ್ಣವಾಗಿ ವಾಸಿ ಮಾಡಿ, ನಮಗಿದ್ದಂಥ ಪರಿಸ್ಥಿತಿ ಎಷ್ಟೇ ಗಾಯವುಳ್ಳರಾಗಿದ್ದಿರ್ಬೋದು, ಅದ್ರ ಗಾಯಗಳೆಲ್ಲ ದೇವರು ಸಂಪೂರ್ಣವಾಗಿ ತೆಗೆದು ನಮ್ಮ ಗಾಯಗಳನ್ನು ಕಟ್ಟುವಂಥ ದೇವರು, ನಮ್ಮ ಗಾಯಗಳಿಂದ ದೇವರು ಬಿಡುಗಡೆ ಮಾಡುವಂಥ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ಸಕಲ ಸಮೃದ್ಧಿ ಜೀವನದ ದೇವರು ನಡೆಸುವಂಥ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಸ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ಮಾಡುವಂಥ ದೇವರು, ಆಶೀರ್ವದಿಸುವಂಥ ದೇವರಪ್ಪ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂಥ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ ತಂದೆ ದೇವರವರು ಮುರಿದು ಹೋದಂಥ ಮನಸ್ಸು ಮನಸ್ಸುಳ್ಳವರಾಗಿದ್ದಾಗ, ಅವರ ಜೀವಿತದಲ್ಲಿ ಎಲ್ಲವನ್ನು ಆಶಯವನ್ನು ಕಳ್ಕೊಂಡಿದ್ದಾಗ ಪ್ರಭಾ, ಅವರ ಜೀವಿತನು ಪ್ರಭಾ ತಿರುಗಿ ನಂದಾವರ್ತಿ ನೀನು ಆಶಯ ಹುಟ್ಟಿಸುವಂಥ ದೇವರು ಅಪ್ಪ, ಅವರ ಗಾಯಗಳೆಲ್ಲ ವಾಸಿ ಮಾಡುವಂಥ ದೇವರು, ಅವರ ಗಾಯಗಳೆಲ್ಲ ಕಟ್ಟುವಂಥ ದೇವರಪ್ಪ. ಎಷ್ಟು ಜನರು ಯಾವ ವಿಷಯದಲ್ಲಿ ತಂದಿ ದುಃಖಿತರಾಗಿ ನೊಂದೋದಂಥ ಮನಸ್ಸುಳ್ಳರಾಗಿ ಕಣ್ಣೀರಲ್ಲಿ ದಿನಗಳು ಕಾಲ ಕಳೆಯುವಂಥ ಅವರ ಪರಿಸ್ಥಿತಿಗಳೆಲ್ಲ ಪ್ರಭಾ ಈ ಮುಂಜಾನೆ ಸಮಯ ಎಲ್ಲವನ್ನು ವಾಸಿ ಮಾಡ್ತಾ ಇದೆಯಪ್ಪ. ನೀವೆಲ್ಲ ವಿಷಯ ತಂದೆ ಅದ್ಭುತನು ಮಾಡ್ತಾ ಇದೆಯಪ್ಪ ತಂದೆ ದೇವ್ರು. ನೀವು ಅದ್ಭುತ ಮಾಡುವಂಥ ದೇವರು, ಆಶ್ಚರ್ಯ ಕಾರ್ಯ ನಡೆಸುವಂಥ ದೇವರು. ನಂಬಿದಂಥ ಮಕ್ಕಳ ಜೀವಿತದಲ್ಲಿ ತಂದೆ ಈ ಮುಂಜಾನೆ ಸಮಯ ಈ ವಾಗ್ದಾನ ಮುಖಾಂತರವಾಗಿ ಅವರ ಜೀವಿತದಲ್ಲಿ ಅದ್ಭುತ ಮಾಡಪ್ಪ. ಎಷ್ಟು ಜನರು ಅವರ ಕಣ್ಣೀರನ್ನು ನೋಡಿ ಭಯಪಡುವಂಥ, ಅವ್ರ ದುಃಖಗಳು ನೋಡಿ ಚಿಂತಿಸುವಂಥ, ಅವರು ಯಾವ್ಯಾವ ಪರಿಸ್ಥಿತಿಗಳು ನೋಡಿ ಅವರು ನೊಂದೋಗಿಂತ ಮನಸ್ಸುಳ್ಳವರಾಗಿ ಜೀವಿಸ್ತಾರೆ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ. ನಿಮ್ಮ ಮನಸ್ಸು ನೊಂದೋಗಿಂತ ನಿಮ್ಮ ಮನಸ್ಸು ನಾನು ವಾಸಿ ಮಾಡುತ್ತೇನೆ, ನಿಮ್ಮ ಗಾಯಗಳೆಲ್ಲ ನಾನು ಕಟ್ಟುವಂಥ ದೇವರಾಗಿದ್ದೇನೆ ಎಂಬುದಾಗಿ ತಂದೆ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಭಾ. ಅದ್ಭುತ ರೀತಿಯ ಅವ್ರ ಜೀವಿತದಲ್ಲಿ ಎಲ್ಲ ವಿಷಯ ತಂದೆ ನೀವು ಧೈರ್ಯಪಡಿಸಿ, ನೀವೇ ಒಳ್ಳೆ ಸಹಾಯಕನಾಗಿದ್ದು ಪ್ರಭಾ, ಅವ್ರ ವಿಷಯದಲ್ಲಿ ಎಲ್ಲ ರೀತಿಯಾಗಿ ಪ್ರಭಾ ನೀವೇ ಅವ್ರನ್ನ ಕಾಯ್ದು ಕಾಪಾಡಿ ನೀವು ರಕ್ಷಿಸುವಂಥ ದೇವ್ರ ಪ್ರಭಾ. ಈ ಮುಂಜಾನೆ ಸಮಯ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ನೀವೇ ಆಶ್ವಸಿಸಿ ಬಲಪಡಿಸಿ ನೀವೇ ನಡೆಸುವಂಥ ದೇವರಾಗಿದ್ದಾರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್.
ಹಲ್ಲೆಲೂಯಾ. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ವಾಗ್ದಾನ ಕೊನೆವರೆಗೂ ನೋಡುವಂತರಾಗಿರಿ ಪ್ರಿಯರೇ. ಮತ್ತು ಒಳ್ಳೆ ಲೈಕ್ ಮಾಡಿರಿ, ಒಳ್ಳೆ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಸಾಯಂಕಾಲ ಒಂಬತ್ತು ಗಂಟೆಗೆ ಲೈವ್ ಬರುತ್ತೆ, ಯಾರು ಮಿಸ್ ಮಾಡ್ಕೊಬೇಡ್ರಿ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಅದ್ಭುತ ರೀತಿಯಾಗಿ ಆರಾಧನೆ ನಡೀತಾ ಇರ್ತೇವೆ ಪ್ರಿಯರೇ. ಪ್ರತಿಯೊಬ್ಬರು ಟ್ವೆಂಟಿ ಒನ್ ಡೇಸ್ ಉಪವಾಸ ಪ್ರಾರ್ಥನೆಯಲ್ಲಿ ನಡೀತಿರುವಾಗ ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಲೈವ್ ಮೂಲಕವಾಗಿ ಅದ್ಭುತ ಮಾಡುವಂಥ ದೇವರು ಪ್ರಿಯರೇ. ಆಮೇನ್. God bless you.